ಹೋಟೆಲ್ ಮ್ಯಾನೇಜ್ಮೆಂಟ್ ಒಂದು ಕಲೆಯಾಗಿದ್ದು, ಅತಿಥಿಗಳ ಸತ್ಕಾರ, ಪೌಷ್ಟಿಕ ಆಹಾರ ನೀಡುವುದು, ಶುಚಿತ್ವ ಕಾಪಾಡಿಕೊಳ್ಳುವುದು, ಮಾಹಿತಿ ವಿನಿಮಯ ಮತ್ತು ಡಿಜಿಟಲ್ ತಂತ್ರಜ್ಞಾನದ ಮೂಲಕ ದತ್ತಾಂಶ ಸಂಗ್ರಹಣೆ ಕೌಶಲ್ಯಗಳ ಅಗತ್ಯವಿದೆ. ಇಂತಹ ತರಬೇತಿಗಳನ್ನು ನೀಡುವಲ್ಲಿ ಬೆಂಗಳೂರಿನ ಇನ್ಸ್ಟಿಟ್ಯೂಟ್ ಆಫ್ ಹೋಟೆಲ್ ಮ್ಯಾನೇಜ್ಮೆಂಟ್ ಕಾರ್ಯನಿರ್ವಹಿಸುತ್ತಿದೆ. ಅಲ್ಲದೆ ಕರ್ನಾಟಕದ ಸ್ಥಳೀಯ ಆಹಾರ ಪದ್ಧತಿಯನ್ನು ಜಗತ್ತಿಗೆ ತೋರಿಸುವ ಕಾರ್ಯದಲ್ಲಿ ತೊಡಗಿದ್ದು, ವಿಭಿನ್ನ ಅಡುಗೆಗಳನ್ನು ಉಣಬಡಿಸುತ್ತಿದೆ. ವಿಶೇಷ ಹಬ್ಬಗಳಲ್ಲಿ ಸಿಹಿ ತಿನಿಸು ಅಡುಗೆ ಮಾಡಿ ಬಡಿಸುವ ಮೂಲಕ ಮತ್ತಷ್ಟು ಜನರನ್ನು ತನ್ನತ್ತ ಸೆಳೆದಿದ್ದು, ಸದ್ಯ ಕ್ರಿಸ್ಮಸ್ ಡೇ ಸಲುವಾಗಿ ತಯಾರಿ ನಡೆಸಿದೆ. ಈ ಸಂದರ್ಭದಲ್ಲಿ ವಿಭಾಗದ ಮುಖ್ಯಸ್ಥ ಕೃಷ್ಣೇಂದು ಮುಖರ್ಜಿ, ಹಿರಿಯ ಉಪನ್ಯಾಸಕಿ ಅಂಜಲಿ ಗೋಪಾಲಕೃಷ್ಣನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬೆಂಗಳೂರಿನ ಹೋಟೆಲ್ ನಿರ್ವಹಣಾ ಸಂಸ್ಥೆ ವತಿಯಿಂದ ಬಿಎಸ್ಸಿ, ಎಂಎಸ್ಸಿ, ಡಿಪ್ಲೊಮೊ ಕೋರ್ಸ್ಗಳಲ್ಲಿ ಬಾಣಸಿಗ ತರಬೇತಿ ನೀಡಲಾಗುತ್ತಿದ್ದು, ನುರಿತ ವಿದ್ಯಾರ್ಥಿಗಳಿಗೆ ಜಗತ್ತಿನಾದ್ಯಂತ ಉತ್ತಮ ಅವಕಾಶಗಳು ಲಭಿಸುತ್ತವೆ ಎಂದು ಇನ್ಸ್ಟಿಟ್ಯೂಟ್ ಆಫ್ ಹೋಟೆಲ್ ಮ್ಯಾನೇಜ್ಮೆಂಟ್ನ ಪ್ರಾಂಶುಪಾಲ ಡಿ ವೆಂಕಟೇಶನ್ ತಿಳಿಸಿದ್ದಾರೆ.
Which have a hotel functioning from its compound, and this is a unique thing. And we are hopeful that in coming years the IHM will be able to cater to the students of Karnataka across the state.
ವಿಭಾಗದ ಮುಖ್ಯಸ್ಥ ಪ್ರಮೋದ್ ನಾಯ್ಕ್, ಕರ್ನಾಟಕದ ಪ್ರವಾಸಿ ತಾಣಗಳಲ್ಲಿನ ಪ್ರವಾಸಿಗರಿಗೆ ಹೋಟೆಲ್ ಸೇರಿದಂತೆ ಆತಿಥ್ಯ ನಿರ್ವಹಣಾ ಕೆಲಸದಲ್ಲಿ ಸ್ಥಳೀಯರಿಗೆ ಹೆಚ್ಚಿನ ಆದ್ಯತೆ ನೀಡುವ ಉದ್ದೇಶವಿದೆ. ವಿಶೇಷ ತರಬೇತಿಗಳು, ಚಟುವಟಿಕೆಗಳು, ಸ್ಪರ್ಧೆಗಳನ್ನು ಏರ್ಪಡಿಸಲಾಗುತ್ತದೆ ಎಂದು ಹೇಳಿದರು.
What we are trying to promote is Karnataka cuisine. ಅದಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಅಂತ ನಾವು ಅದೇ ನಮ್ಮ ಅದಕ್ಕೆ ನಾವು ಒಂದು ಬುಕ್ಕು ISBN book ತೊಗೊಂಡು ಬಂದೆ, so that we popularise Karnataka cuisine all across the world. So ಅದು ಮಾಡೋಕ್ಕಾಗಿದ್ರೆ, that if you can create Karnataka cuisines across the world, that would be the biggest success point.